ಜಿದ್ದಾಜಿದ್ದಿನ ಕಣದಲ್ಲಿ ಕಾಂಗ್ರೆಸ್ ಪಾಲಾದ ಅಫಜಲ್ಪುರ ಪುರಸಭೆ. ಅಫಜಲ್ಪುರ: ಕಳೆದ 2 ವರ್ಷಗಳಿಂದ ಅಧ್ಯಕ್ಷರಿಲ್ಲದೆ ಖಾಲಿಯಾಗಿದ್ದ ಅಫಜಲ್ಪುರ ಪುರಸಭೆಗೆ ಅಧ್ಯಕ್ಷರಾಗುವ ಯೋಗ ಇಂದು ಕೂಡಿ ಬಂದಿದೆ. ಪುರಸಭೆ ಅಧ್ಯಕ್ಷರಾಗುವ ಪೈಪೋಟಿಯಿಂದ BJP congress ಪಕ್ಷದ ಮುಖಂಡರು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾಗಿತ್ತು. BCB ಮಹಿಳಾ ಮೀಸಲಾತಿ ಹೊಂದಿದ್ದ ಅಫಜಲ್ಪುರ ಪುರಸಭೆ ಅಧ್ಯಕ್ಷರ ಚುನಾವಣೆಗೆ ಕಾಕತಾಳೀಯ ಎಂಬಂತೆ 23 ಸದಸ್ಯ ಬಲವಿರುವ ಪುರಸಭೆ ಸದಸ್ಯರ ಗುಂಪಿನಲ್ಲಿ ಕಾಂಗ್ರೆಸ್ ಪಕ್ಷದ 19 ಸದಸ್ಯರ ಬಲವಿದ್ದರೂ BCB ಮೀಸಲಾತಿಯಲ್ಲಿ ಮಹಿಳಾ ಸದಸ್ಯೆ ಇಲ್ಲದಿರುವುದು ಚಿಂತೆಗೀಡು ಮಾಡಿತ್ತು. ಆದರೆ ಕೆಪಿಸಿಸಿ ಸದಸ್ಯ ಹಾಗೂ ಶಾಸಕರ ಸುಪುತ್ರ ಕಾಂಗ್ರೆಸ್ ಪಕ್ಷದ ಚಾಣಕ್ಯ ರಾಜಕಾರಣಿ ಅರುಣ್ ಕುಮಾರ್ ಪಾಟೀಲ್ BJP ಪಕ್ಷದ ಮುಖಂಡರ ಆಪ್ತ ಸದಸ್ಯರಲ್ಲೊಬ್ಬರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಕರೆತಂದು ಕಾಂಗ್ರೆಸ್ ಪಕ್ಷದ ಪುರಸಭೆ ಅಧ್ಯಕ್ಷರಾಗಿ ಸುಹಾಸಿನಿ ಖೇಳಗಿ ಅವರನ್ನ ಮತ್ತು ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿ ಶಿವು ಪಾದಕಿ ಅವರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಜಿಲ್ಲೆಯ ಎಲ್ಲ ಪಕ್ಷದ ಮುಖಂಡರು ತಿರುಗಿ ನೋಡುವಂತೆ ಮಾಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಚುನಾವಣಾ ಉಸ್ತುವಾರಿಗಳಾದ ಡಾಕ್ಟರ್ ಕಿರಣ್ ದೇಶ್ಮುಖ್, ಅಶೋಕ್ ವೀರನಾಯಕ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಪೂಜಾರಿ, ಪ್ರಧಾನ ಕಾರ್ಯದರ್ಶಿ ಶರಣು ಕುಂಬಾರ್, ಮತೀನ್ ಪಟೇಲ್, ಪಪ್ಪು ಪಟೇಲ್, ಶಿವಾನಂದ್ ಗಾಡಿ ಸಾವ್ಕರ್, ರವಿ ಶೆಟ್ಟಿ, ಲಚ್ಚಪ್ಪ ಜಮಾದರ್, ವಿಶ್ವನಾಥ್ ಕಾರ್ನಾಡ್, ಸಿದ್ದಪ್ಪ ಬಸರಿಗಿಡ್, ಪ್ರಕಾಶ್ ಜಮಾದರ್, ಮಾಲಿಂಗ್ ಅಂಗಡಿ, ವೀರೇಶ್ ಖೇಳ್ಗಿ, ಗೌತಮ್ ಸಕ್ಕರ್ಗಿ, ನಿಂಗಪ್ಪ ಚಲವಾದಿ, ಪ್ರವೀಣ್ ಕಲ್ಲೂರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಸುಮಾರು 19 ಓಟ್ನಿಂದ ಆಯ್ಕೆಯಾಗಿದ್ದು ನಮ್ಗೆಲ್ಲರಿಗೆ ಸಂತೋಷ ತಂದಿದೆ. ಅದೇ ರೀತಿ ಅವರಿಗೂ ಕೂಡ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ. ಅದೇ ರೀತಿ ಯುವ ಮುಖಂಡರಾದಂಥ ಶಿವಕುಮಾರ್ ಪದಕಿಯವರು ಕೂಡ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಅವರಿಗೂ ಕೂಡ ನಾನು ಅಭಿನಂದಿಸ್ತಾ ಇದ್ದೇನೆ. ಅದರಂತೆ ನೀವು ಪುರಸಭೆ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಇವತ್ತ ಒಮ್ಮನಸ್ಸಿನಿಂದ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಗೆ ನೀವು ಸಹಾಯ ಮಾಡಿದ್ದಕ್ಕೆ ನಿಮಗೂ ಕೂಡ ಅಭಿನಂದಿಸ್ತಾ ಇದ್ದೇನೆ. ಮತ್ತು ಕೆಲವರು ಬೇರೆ ಕಡೆ ಇದ್ದರೂ ಕೂಡ ಅವರು ಈಗ ನಮ್ಮ ಜೊತೆ ಬಂದು ಮತದಾನ ಮಾಡಿದ್ದಕ್ಕಾಗಿ ನಮ್ಮ ಮಾತು ಆಗಲಿ ಮತ್ತು ಇನ್ನೊಬ್ಬರು ಯಾರು?
ಸುಹಾಸಿನಿ ಇವರೇ ಅಧ್ಯಕ್ಷ.
ಈ ಅಧ್ಯಕ್ಷರಾದವರು ಕೂಡ ಈಗ ನಮ್ಮವರೇ ಆಗಿದ್ದಾರೆ.
ಇವರಿಗೂ ಕೂಡ ನಾನು ಅಭಿನಂದಿಸ್ತಾ ಇದ್ದೇನೆ. ಬಹಳ ಮಹತ್ವದ ಜವಾಬ್ದಾರಿ ನಿಮ್ಮ ಮೇಲಿದೆ, ಎಲ್ಲ ಸದಸ್ಯರ ಮೇಲಿದೆ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರ ಮೇಲಿದೆ. ಅಧ್ಯಕ್ಷ ಅಂತ ಕೂಡ ನಾನೇ ಎಲ್ಲ ಅಂತ ತಿಳ್ಕೋಬಾರ್ದು. ನಿಮ್ಮ ಜೊತೆ ಇರುವ ಎಲ್ಲ ಸದಸ್ಯರಿಗೂ ಕೂಡ ನೀವು ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡಬೇಕು. ಅವರವರ ವಾರ್ಡ್ನಲ್ಲಿ ಏನೇನು ಕೆಲಸ ಕಾರ್ಯಗಳಾಗಬೇಕು ಅವರಿಗೆ ಪ್ರಥಮ ಆದ್ಯತೆ ಕೊಟ್ಟು ನೀವು ಕೆಲಸ ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಸೂಚಿಸ್ತಾ ಇದ್ದೇನೆ. ಅದರಂತೆ ತಮಗೊತ್ತಿದ್ದಂತೆ ಅಫಜಲ್ಪುರ ನಗರವು ಬೆಳೀತಕ್ಕಂಥ ನಗರ ಆಗಿದೆ. ಅನೇಕ ಹೊಸ ಹೊಸ ಬಡಾವಣೆ ಬರ್ತಾ ಇದ್ದಾವೆ. ಬಹಳ ಅಚ್ಚುಕಟ್ಟಿನಿಂದ ಆ ಬೆಳವಣಿಗೆ ಆಗಬೇಕು. ಸಿಕ್ಕಾಪಟ್ಟೆ ರಸ್ತೆ ಇಲ್ಲಾರ್ದೆ.
ನನಗೆ ಮತ ಚಲಾಯಿಸಿ ಒಂದು ದೊಡ್ಡ ಸ್ಥಾನ ಕೊಟ್ಟರಿ, ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದೆ ಶಾಸಕರ ಮಾರ್ಗದರ್ಶನದಂತ ನಾ ಎಲ್ಲರದು ಕೆಲಸಗಳು ಮಾಡ್ಕೊಡ್ತೀನಿ ಅಂತ ಭರವಸೆ ಕೊಡ್ತೀನಿ.
ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಸಾಹೇಬರ ಆದೇಶದ ಮೇರೆಗೆ, ಅಧ್ಯಕ್ಷರ ಇದರ ಸಹಕರಿಸಿ ಎಲ್ಲ ವಾರ್ಡ್ಗಳು ಕೆಲಸ ಮಾಡ್ಕೊಂಡು.